ನಮಸ್ಕಾರ ವೀಕ್ಷಕರೇ, ದೃಷ್ಟಿ ಮಾಧ್ಯಮಕ್ಕೆ ಸ್ವಾಗತ. Mysore ಎಂದ ಕೂಡಲೇ ನೆನಪಾಗುವುದು ವಿಶ್ವವಿಖ್ಯಾತ 400 ವರ್ಷ ಇತಿಹಾಸವಿರುವ Mysore Dasara, ಹಾಗೆಯೇ ಅಲ್ಲಿಯ ಜಂಬೂ ಸವಾರಿ. Mysore Dasara ಎಷ್ಟೊಂದು ಸುಂದರ ಎಂಬ ಮಾತಿದೆ. ಇದರಂತೆ ದೇಶದ ನಾನಾ ಕಡೆಗಳಲ್ಲಿ Dasara ಆಚರಿಸುತ್ತಾರೆ. ಆದರೆ Mysore ಮಾತ್ರ ತನ್ನ ವಿಶಿಷ್ಟ ಜಂಬೂ ಸವಾರಿಯಿಂದಾಗಿ ವಿಶ್ವವಿಖ್ಯಾತವಾಗಿದೆ. ಸುಮಾರು 750 ಕೆಜಿ ತೂಕವುಳ್ಳ ಚಿನ್ನದ ಅಂಬಾರಿ ಹಾಗೂ ಅದರೊಳಗೆ ತಾಯಿ ಚಾಮುಂಡೇಶ್ವರಿಯನ್ನ ಹೊತ್ತ ಆನೆ. ಆಹಾ, ಈ ಅದ್ಭುತ ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಳಲು ದೇಶ ವಿದೇಶಗಳಿಂದ ಅಸಂಖ್ಯಾತ ಭಕ್ತ ಸಾಗರ. ಇದನ್ನ ನೋಡೋದೇ ಒಂದು ಭಾಗ್ಯ. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಾದ್ಯಂತ ವಿಶ್ವವಿಖ್ಯಾತ Mysore ಅರಮನೆಯ ಚಿನ್ನದ ಅಂಬಾರಿಯದ್ದೇ ಮಾತು. ಇಂತಹ ವಿಶ್ವಪ್ರಸಿದ್ಧ ಅಂಬಾರಿ ಕಳೆದ 3 ತಿಂಗಳುಗಳಿಂದ ಇಲ್ಲಿಗೆ ಭೇಟಿ ನೀಡುತ್ತಿರುವ ಪ್ರವಾಸಿಗರಿಗೆ ಅರಮನೆಯ ಆವರಣದಲ್ಲಿ ಕಾಣಸಿಗುತ್ತಿಲ್ಲ. ಅನೇಕರಲ್ಲಿ ಹಲವು ರೀತಿಯ ಪ್ರಶ್ನೆಗಳಂತೂ ಮೂಡುತ್ತಿರುವುದು ಸಹಜ. ಈ ಅಂಬಾರಿಯು ನವಗ್ರಹ ಸಿನಿಮಾದಲ್ಲಿ ತೋರಿಸಿದಂತೆ ಕಳ್ಳತನ ಆಗಿದೆಯೇ ಎಂಬುದು ಅನೇಕರ ಪ್ರಶ್ನೆಯಾಗಿದೆ. ಆದರೆ ಅಲ್ಲಿರುವ ಸಿಬ್ಬಂದಿ ವರ್ಗದವರಲ್ಲಿ ಈ ಬಗ್ಗೆ ವಿಚಾರಿಸಿದಾಗ ಅಂಬಾರಿಯು ಸ್ವಲ್ಪ ಮಟ್ಟಿನ ರಿಪೇರಿಗಾಗಿ ಬೇರೆ ಕಡೆ ಇರಿಸಲಾಗಿದೆ ಎಂದು ಉತ್ತರಿಸುತ್ತಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದವಿರುವ ಈ ಅಂಬಾರಿಯನ್ನ ಯಾರಿಂದಲೂ ಕದಿಯಲು ಸಾಧ್ಯವಿಲ್ಲ. ಬಂಧುಗಳೇ, ನಾವಿಂದು ಕರ್ನಾಟಕದಾದ್ಯಂತ ಸುದ್ದಿಯಲ್ಲಿರುವ ವಿಶ್ವವಿಖ್ಯಾತ ಚಿನ್ನದ ಅಂಬಾರಿಯ ಮೂಲ ಯಾವುದು, ಮೈಸೂರಿಗೂ ಮೊದಲು ಈ ಅಂಬಾರಿ ಯಾವೆಲ್ಲ ಸಾಮ್ರಾಜ್ಯದ ಯಾವೆಲ್ಲ ರಾಜರಿಗೆ ಸಂಬಂಧಿಸಿದೆ, ಚಿನ್ನದ ಅಂಬಾರಿಯನ್ನ ಹುತ್ತದಲ್ಲಿ ಬಚ್ಚಿಡಲು ಕಾರಣವೇನು, ಕೊನೆಗೆ ಮೈಸೂರಿಗೆ ಹೇಗೆ ಈ ಅಂಬಾರಿ ಸೇರಿತು ಎಂಬೆಲ್ಲ ಸ್ವಾರಸ್ಯಕರ ಮಾಹಿತಿಯನ್ನ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನೀವು ಇನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ಇತಿಹಾಸಕಾರರ ಪ್ರಕಾರ ಸುಮಾರು 750 ಕೆಜಿ ತೂಕವುಳ್ಳ ಚಿನ್ನದ ಈ ಅಂಬಾರಿಯು ಆರಂಭದಲ್ಲಿ ಯಾದವರ ಆಳ್ವಿಕೆಗೆ ಒಳಪಟ್ಟು ಮಹಾರಾಷ್ಟ್ರದ ದೇವಗಿರಿಗೆ ಸಂಬಂಧಿಸಿದ್ದಾಗಿದೆ. 14ನೇ ಶತಮಾನದಲ್ಲಿ ಅಲ್ಲಾಹುದ್ದೀನ್ ಖಿಲ್ಜಿಯ ಸೇನಾ ಮುಖ್ಯಸ್ಥ ಮಲ್ಲಿಕಾಫರ್ ದೇವಗಿರಿಯನ್ನ ವಶಪಡಿಸಿಕೊಳ್ಳುತ್ತಾನೆ. ಮಲ್ಲಿಕಾಫರ್ನಿಂದ ಈ ಅಂಬಾರಿಯ ಸುರಕ್ಷತೆಗಾಗಿ ದೇವಗಿರಿಯ ರಾಜ ಮುಮ್ಮಡಿ ಸಿಂಗನಾಯಕನು ಬಳ್ಳಾರಿಯ ರಾಮದುರ್ಗ ಕೋಟೆಯಲ್ಲಿ ಬಚ್ಚಿಟ್ಟನು. ನಂತರ ಮುಮ್ಮಡಿ ಸಿಂಗನಾಯಕನ ಮಗ ಕಂಪಿಲರಾಯ ಕಮ್ಮಟದುರ್ಗವನ್ನ ರಾಜಧಾನಿಯಾಗಿ ಮಾಡಿಕೊಂಡು ಅಲ್ಲಿಯೇ ಈ ಅಂಬಾರಿಯನ್ನ ಇಟ್ಟಿದ್ದನು. ಈ ಕಾಲದಲ್ಲಿ ಇದನ್ನ ರಕ್ಷಣೆ ಮಾಡುತ್ತಿದ್ದವರು ಹಕ್ಕಬುಕ್ಕರೆಂಬ ಸಹೋದರರು. ಮುಂದೆ 1327ರಲ್ಲಿ ದೆಹಲಿ ಸುಲ್ತಾನರು ಈ ಅಂಬಾರಿಯನ್ನ ವಶಪಡಿಸಿಕೊಳ್ಳುವ ಉದ್ದೇಶದಿಂದ ಸತತವಾಗಿ ಕಮ್ಮಟದುರ್ಗದ ಮೇಲೆ ಆಕ್ರಮಣ ನಡೆಸುತ್ತಾರೆ. ಈ ಸಂದರ್ಭದಲ್ಲಿ ಹಕ್ಕಬುಕ್ಕರು ಚಿನ್ನದ ಅಂಬಾರಿಯನ್ನ ದೆಹಲಿ ಸುಲ್ತಾನರಿಂದ ರಕ್ಷಿಸಲು ಹುತ್ತದ ಒಳಗೆ ಬಚ್ಚಿಡುತ್ತಾರೆ. ಅನೇಕ ವರ್ಷಗಳ ನಂತರ ದೆಹಲಿ ಸುಲ್ತಾನರ ಅವನತಿಯಾಗುತ್ತದೆ. ಇವರ ಅವನತಿಯ ತರುವಾಯ ಕ್ರಿಸ್ತಶಕ 1336ರಲ್ಲಿ ಆನೆಗುಂದಿ ಎಂಬಲ್ಲಿ ಹಕ್ಕಬುಕ್ಕರು ವಿದ್ಯಾರಣ್ಯರ ಸಲಹೆಯಂತೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಮಾಡುತ್ತಾರೆ. ಹಂಪಿಯು ವಿಜಯನಗರದ ರಾಜಧಾನಿಯಾಗುತ್ತದೆ. ಈ ಸಂದರ್ಭದಲ್ಲಿ ಹಕ್ಕಬುಕ್ಕರು ತಾವು ಹುತ್ತದ ಒಳಗೆ ಬಚ್ಚಿಟ್ಟಿದ್ದ ಅಂಬಾರಿಯನ್ನ ಹೊರತೆಗೆಯುತ್ತಾರೆ. ಮೊದಲ ಬಾರಿ Dasara ಆಚರಣೆ ಆರಂಭಿಸಿ ಅದರಲ್ಲಿ ಈ ಅಂಬಾರಿಯ ಜಂಬೂ ಸವಾರಿಯನ್ನ ನಡೆಸಿದ ಹೆಮ್ಮೆ ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಸಲ್ಲುತ್ತದೆ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ವಿಜಯನಗರದ ಸಾಮಂತ ರಾಜರೆಲ್ಲರೂ ಸ್ವತಂತ್ರ ಘೋಷಿಸಿಕೊಳ್ಳುತ್ತಾರೆ. ಹೀಗೆ ಸ್ವತಂತ್ರ ಘೋಷಿಸಿಕೊಂಡವರಲ್ಲಿ ಮೈಸೂರಿನ ಒಡೆಯರು ಕೂಡ ಒಬ್ಬರು. ಶ್ರೀರಂಗಪಟ್ಟಣದಲ್ಲಿ ಒಡೆಯರು ಸ್ವತಂತ್ರ ರಾಜನಾದ ಬಳಿಕ ಈ ಚಿನ್ನದ ಅಂಬಾರಿ ಒಡೆಯರ ಸ್ವಾಧೀನಕ್ಕೆ ಬರುತ್ತದೆ.
ಮುಂದೆ ಮೈಸೂರಿನ ಒಡೆಯರು ವಿಜಯನಗರದಲ್ಲಿ ಆಚರಿಸುತ್ತಿದ್ದ Dasara ಹಬ್ಬವನ್ನ ಮೈಸೂರಿನಲ್ಲಿಯೂ ಮುಂದುವರಿಸುತ್ತಾರೆ. ಅಂದಿನಿಂದ ಇಂದಿನವರೆಗೂ ಮೈಸೂರಿನ ವಿಶ್ವವಿಖ್ಯಾತ Dasara ಹಬ್ಬ ಹಾಗೂ ಚಿನ್ನದ ಅಂಬಾರಿಯ ಜಂಬೂ ಸವಾರಿ ಮುಂದುವರಿದುಕೊಂಡು ಬಂದಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರಯತ್ನ ನಮ್ಮದು, ಬೆಂಬಲ ನಿಮ್ಮದು.
ಧನ್ಯವಾದಗಳು.